ಶ್ರೀ ಪರಮಾತ್ಮನೇ ನಮಃ. ಕಣ್ಕಣನಲ್ಲಿ, ಚರಾಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಲ್ಲಿ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ನಾನು ಭಾರತ ಭ್ರಮಣ ಮಾಡ್ತಾ ಇದ್ದೆ. ಯಾವ ಯಾವ ಜಾಗದಲ್ಲಿ ಶಂಕರಾಚಾರ್ಯರು, ನಿಮ್ಮ ಮಹಾಪುರುಷರು, ನಿಮ್ಮ ಬಸವೇಶ್ವರರು, ನಿಮ್ಮ ಸಿದ್ಧಾರೂಢರು, ಎಲ್ಲ ಲಿಂಗರು ಕರ್ನಾಟಕದ ಅನೇಕ ಪ್ರಾಂತದಲ್ಲಿ, ಆಂಧ್ರ ಪ್ರದೇಶದ ಎಲ್ಲ ಪ್ರಾಂತದಲ್ಲಿ ಭ್ರಮಣ ಮಾಡ್ತಾ ಇದ್ದೇನೆ. ಮಾಡುವಾಗ ತೀರ್ಥಯಾತ್ರೆ ಮಾಡಿದರೆ ನಿನ್ನ ಒಳಗ ಒಳಗಡೆ ಇರುವ ಕಲ್ಮಶ, ನಿನ್ನ ಒಳಗಡೆ ಇರುವ ಅಭಿಮಾನ, ಭಿಕ್ಷೆ ಮಾಡೋದ್ರಿಂದ ನಿನ್ನ ಒಳಗಡೆ ಇರೋ ಅಭಿಮಾನ ನಷ್ಟ ಆಗ್ತದೆ. ತೀರ್ಥಯಾತ್ರದಲ್ಲಿ ಒಂದು ದಿವಸದಲ್ಲಿ, ಒಂದು ಊರಿನಲ್ಲಿ, ಎರಡು ದಿವಸದಲ್ಲಿ ಇರುವ ಜಾಗ ಬದಲುವುದರಿಂದ ನಿಮಗೆ ನಯ ನಯ ಬೇರೆ ಬೇರೆ ಊರಿನಲ್ಲಿ ಬೇರೆ ಬೇರೆ ವ್ಯಕ್ತಿಗಳು ಸಂಪರ್ಕ, ಬೇರೆ ಬೇರೆ ವಾತಾವರಣ, ಗಂಗಾ ತೀರದಲ್ಲಿ ಬೇರೆ ವಾತಾವರಣ, ಕ ತುಂಗಭದ್ರಾ ತೀರದಲ್ಲಿ ಬೇರೆ ವಾತಾವರಣ, ಅಲ್ಲಿನ ಜನ ಸಾಮಾನ್ಯರ ಜೀವನ, ಅಲ್ಲಿನ ಧಾರ್ಮಿಕ ಸದ್ಭಾವನೆ, ಅವರೆಲ್ಲರ ಭಾವನೆಗಳು ಅರ್ಥ ಮಾಡಿಕೊಳ್ಳೋದಕ್ಕೆ ನೀವು ಯಾತ್ರೆ ಮಾಡಿದಾಗ ಅವಕಾಶ ಆಗ್ತದೆ. ಕುಳಿತುಕೊಂಡು ಓದಿದರೆ ಓದು ಓದಬೇ ಓದ್ಬೋದು ನೀವು, ಇದನ್ನು ಅರ್ಥ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಯಾಕಂದರೆ ಅರ್ಥ ಮಾಡೋಕೆ ಇದಕ್ಕೆ ಆಗೋದಿಲ್ಲ, ಅನುಭವ ಬೇಕು ನಮಗೆ. ಅನುಭವ ಬೇಕಂದರೆ ತೀರ್ಥಯಾತ್ರೆ ಮಾಡಬೇಕು. ಯಾಕೆ ಅನುಭವ ಬೇಕು? ನಾವೀಗ ನಾನು ಯಾರನ್ನ ಹುಡುಕ್ತಾ ಇದ್ದೀನೋ ಅವನು ನಾನೇ ಅಂತ ತಿಳಿದುಕೊಳ್ಳೋದಕ್ಕೆ ನನಗೆ ಅನುಭವ ಬೇಕು. ಓದಿದರೆ ಅರ್ಥ ಆಗೋದಿಲ್ಲ. ಶಾಸ್ತ್ರದಲ್ಲಿ ಬರೆದಿದ್ದಾರೆ, ನೀನು ಯಾರು ಹುಡುಕ್ತಿದ್ಯಾ ಅವನು ನೀನೇ ಅಂತ ತಿಳಿದುಕೋ. ಅಷ್ಟವಕ್ರ ಮಹರ್ಷಿ ಹೇಳ್ತಾ ಇದ್ದಾರೆ ಒಂದು ಕತೆ. ಅಷ್ಟವಕ್ರನು ರಾಜ ಜನಕ್ ಅವನಿಗೆ ಸಂಸಾರ ಬಂಧನದಿಂದ ಜ್ಞಾನ ಪ್ರಾಪ್ತ ಆಗುವ ಯಾವ ಮಾರ್ಗ ಐತೆ, ಯಾವ ಪ್ರಕಾರ ಜ್ಞಾನ ಪ್ರಾಪ್ತ ಮಾಡಬೇಕು, ಯಾವ ಪ್ರಕಾರ ನಾನು ಮೋಕ್ಷವನ್ನು ಪ್ರಾಪ್ತ ಮಾಡಬೇಕು, ಯಾವ ಪ್ರಕಾರ ಮೋಕ್ಷ ಅಂದರೆ ಏನು, ಜ್ಞಾನ ಅಂದರೆ ಏನು, ಮುಕ್ತಿ ಅಂದರೆ ಏನು, ಇವೆಲ್ಲ ಏನೆಲ್ಲ ಬೇರೆ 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 ಏನು ಅರ್ಥ ಮಾಡಿಕೊಳ್ಬೇಕು. ಯಾರಾದರೂ ಅಲ್ಲಿ ಹೋಗಿದ್ದಾರಾ? ಮುಕ್ತಿಗೆ ಯಾರು ಮುಕ್ತಿಯನ್ನು ಹೊಂದಿದಾರೋ, ಯಾರು ಮೋಕ್ಷವನ್ನು ಪಡೆದಿದ್ದಾರೋ, ಯಾರನ್ನ ಹೃದಯ ಒಳಗೆ ದೀಪ ಬೆಳಗಿದೆಯೋ, ಯಾರನ್ನ ಹೃದಯ ಒಳಗೆ ಜ್ವಾಲಾಪುಂಜಿ ಪ್ರಕಟವಾಗಿದೆಯೋ ಅವರೇ ತನ್ನ ಶಿಷ್ಯರಿಗೆ ಮಾರ್ಗದರ್ಶಿ ಮಾಡಿಸುವರು. ಬೇರೆಯವರೆಲ್ಲ ಓದಿದ್ದನ್ನು ಹೇಳಿ ನಿಮಗೆ ಕೇಳಿಸುವರು. ಯಾಕಂದರೆ ಇದು ಒಂದು ಆತ್ಮ ಸಾಕ್ಷಾತ್ಕಾರದ ಘಟನೆ ಆಯ್ತಲ್ವ, ಒಂದು ಆಶ್ಚರ್ಯ ಘಟನೆ ಇದು, ಒಂದು ಆಶ್ಚರ್ಯ ಘಟನೆ. ಅಲ್ಲಿಗೆ ಹೋಗುವುದಕ್ಕೆ ಪ್ರಾರಂಭದಿಂದ ನಾವು ಯುಗ ಯುಗದಿಂದ ನಮ್ಮ ಆಧ್ಯಾಸ ಐತೆ. ನಾನು ಶರೀರವಾಗಿದ್ದೇನೆ, ನಮ್ಮ ತಂದೆ ತಾಯಿಗಳು ಇವರಾಗಿದ್ದಾರೆ, ನನ್ನ ಊರು ಇದಾಗಿದೆ, ನನ್ನ ಹೆಸರು ಇದಾಗಿದೆ, ನಾನು ಹಿಂದೂ ಆಗಿದ್ದೇನೆ, ನಾನು ಪಂಥದವನಾಗಿದ್ದೇನೆ, ನಾನು ಜೈನದವನಾಗಿದ್ದೇನೆ, ನಾನು ಬೌದ್ಧ ಆಗಿದ್ದೇನೆ, ಇವೆಲ್ಲ ಏನೆಲ್ಲ ನಾಮರೂಪ ಐತಲ್ವ, ಇದು ಇಷ್ಟು ಬೇಗ ನಷ್ಟ ಆಗೋದಿಲ್ಲ. ಯಾಕಂದರೆ ಆಗೋದಕ್ಕೆ ಯಾರಾದರೂ ಸದ್ಗುರುಗಳವರ ಸಾನ್ನಿಧ್ಯ ನೀವು ಹೋಗಬೇಕು. ಸದ್ಗುರುಗಳಂದರೆ ಯಾರು ಸಂಸಾರ ಸಾಗರವನ್ನು ಸಂಸಾರ ಸಾಗರವನ್ನು ದುಃಖ, ಜರ, ಮರಣ, ವ್ಯಾಧಿಯಿಂದ ಸಂಸಾರವನ್ನು ಯಾರು ಪಾರು ಮಾಡಿದಾರೋ ಅವರು ಶರಣಾಗತಿ ಹೋಗಬೇಕು. ಯಾಕಂದರೆ ಅವರ ಉದ್ದೇಶ, ಅವರ ಹತ್ರ ಏನು ವಿಚಾರ ಏನೂ ಇರಲ್ಲ. ನಿಮ್ಮ ಉದಾಹರಣೆ ಹೇಳ್ತೀನಿ ಅಂತ ಎತ್ಕೊಳ್ರಿ. ನೀವು ಯಾರೋ ಶಂಕರಾಚಾರ್ಯ ಅವ್ರ ದರ್ಶನ ಮಾಡೋಕ್ಕೆ ಹೋಗಿದ್ದೀರಿ. ಹತ್ತು ಮಂದಿ ಅಲ್ಲಿದ್ದಾರೆ. ಹತ್ತು ಮಂದಿಯಲ್ಲಿ ಒಬ್ಬ ವ್ಯಕ್ತಿ ನನಗೆ ಮದುವೆ ಆಗಬೇಕಂತ ಮನೋಕಾಮನೆಯಿಂದ ಹೋಗಿದ್ದಾನೆ. ಇನ್ನೊಬ್ಬ ವ್ಯಕ್ತಿ ನನಗೆ ತೀರ್ಥಯಾತ್ರೆ ಮಾಡಬೇಕಂತ ಅಪೇಕ್ಷೆ ಇದೆ, ಗುರುಗಳ ಆಶೀರ್ವಾದ ಬೇಕು. ಇನ್ನೊಬ್ಬ ವ್ಯಕ್ತಿ ನಾನು ಜಪ ಮಾಡಬೇಕು, ಯಾವ ರೀತಿ ಜಪ ಮಾಡಬೇಕು. ಇನ್ನೊಬ್ಬ ವ್ಯಕ್ತಿ ಮೇಲೆ ಜ್ಞಾನ ಪ್ರಾಪ್ತ ಮಾಡಬೇಕು, ಯಾವ ರೀತಿ ಜ್ಞಾನ ಪ್ರಾಪ್ತ ಮಾಡಬೇಕು. ಇನ್ನೊಬ್ಬ ವ್ಯಕ್ತಿ ನಾನು ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದೆ, ಅದರಲ್ಲಿ ನನಗೆ ಹೆಚ್ಚಿನ ಆದಾಯ ಬೇಕು. ಏನೆಲ್ಲ ಇವರ ಆಟ. ಅಷ್ಟು ಜನ ಕುಳಿತಿದ್ದಾರಲ್ವಾ, ಎಂಟು ಜನ. ಅವರ ಸಾನ್ನಿಧ್ಯದಲ್ಲಿ ಯಾರು ಮಹಾಪುರುಷರೋ, ಯಾರಿಗೆ ಸಾಕ್ಷಾತ್ಕಾರವಾಗಿದೆಯೋ ಅವರ ಹತ್ರ ಏನು ವಿಚಾರ ಇರೋದಿಲ್ಲ, ಅವರು ಶೂನ್ಯವಾಗಿರ್ತಾರೆ. ನೀವು ಅವರ ಸಾನ್ನಿಧ್ಯದಲ್ಲಿ ಕುಳಿತುಕೊಂಡು ಯಾವ ರೀತಿ ಒಂದೊಂದು ಶ್ವಾಸವನ್ನು ತಕ್ಕೊಂತೀರಾ, ಮತ್ತೆ ಒಳಗಡೆ ಕರ್ತೀರಾ, ಆಗ ನಿಮ್ಮ ವಿಚಾರ ಏನಾಗ್ತದೆ? ಒಂದೊಂದು ಶ್ವಾಸದಲ್ಲಿ ನಿಮ್ಮೆಲ್ಲ ಏನು ವಿಚಾರ ಆಗ್ತದೆ? ಓ ವಿಚಾರ ಸ್ವಾಮಿಗಳ ಹತ್ರ ನಿಮ್ಮ ಶಂಕರಾಚಾರ್ಯ ಸ್ವಾಮಿನೇ ನೀವು ಕುಳಿತಿದ್ದೀರೋ, ಎದುರುಗಡೆ ಕುಳಿತಿದ್ದೀರೋ, ಯಾರು ಮಹಾ ರಮಣ ಮಹರ್ಷಿಗೆ ಎದುರುಗಡೆ ಕುಳಿತಿದ್ದೀರೋ, ಸ್ವಾಮಿ ರಾಮಕೃಷ್ಣ ಪರಮಹಂಸರ ಎದುರುಗಡೆ ಕುಳಿತಿದ್ದರು, ಗೋರಖ್ನ ಹತ್ರ ಕುಳಿತಿದ್ರು, ಯಾರಾದ್ರೂ ಹತ್ರ ಕುಳಿತೀರಿ? ನೀವು ಏನು ಒಳಗಡೆಯಿಂದ ವಿಚಾರ ಮಾಡ್ತಾ ಇದ್ದೀರಾ, ಅದೇ ಪ್ರಕಾರ ಮಹಾಪುರುಷರವರು ಅದೇ ಪ್ರಕಾರ ಕಥೆಯನ್ನು ಹೇಳ್ತಾರೆ. ಹೇಳಿದಾಗ ಅವ್ರಿಗೆ ಅನ್ನಿಸ್ತದೆ, ಜಪ ಮಾಡುವವ್ರಿಗೆ ನನಗೆ ಈ ವಿಧಿ ಬೇಕಾಗಿತ್ತು, ನನ್ನ ಮನ್ನೆಲ್ಲ ಅಂದುಕೊಂಡು ಈ ಗುರುಗಳು ಹೇಳ್ಬಿಟ್ರು.
ಜ್ಞಾನ ಮಾರ್ಗದಲ್ಲಿ ಇದರಿಂದ ಶ್ರೀಕೃಷ್ಣನಿಗೆ ಏನೈತಲ್ವ ಶ್ರೀಮದ್ ಭಗವದ್ಗೀತಾ, ಇದು ಸಮನ್ವಯವಾಗಿದೆ. ಯಾವ ರೀತಿ ಸಮನ್ವಯ ಆಗಿದೆ? ಗೀತಾದಲ್ಲಿ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ಕರ್ಮ ಮಾಡು, ಅದರಿಂದ ಆಸಕ್ತಿ ಇಡಬೇಡ, ಆಸಕ್ತಿಯನ್ನು ತ್ಯಾಗ ಮಾಡು. ಯಜ್ಞ ಮಾಡು, ಯಜ್ಞದಲ್ಲಿ ನಾನಿದ್ದೇನೆ. ಜಪ ಮಾಡು, ಜಪದಲ್ಲಿ ನಾನು ಇದ್ದೇನೆ. ಪೂಜೆ ಮಾಡು, ಪೂಜೆಯಲ್ಲಿ ನಾನು ಇದ್ದೇನೆ. ಯೋಗ ಮಾಡು, ಯೋಗ ಮಾಡುವವರ ಯೋಗದಲ್ಲಿ ನಾನು ಇದ್ದೇನೆ. ವೃಕ್ಷದಲ್ಲಿ ಇದ್ದೇನೆ. ಎಲ್ಲ ಮನುಷ್ಯರಲ್ಲಿ ಇದ್ದೇನೆ. ಯಾವ ರೀತಿ ಹೇಳ್ತಾ ಇದ್ದಾರೆ ಇವರು? ಯಾಗ ಯಾವಾಗ ಅವರ ದೃಷ್ಟಿ ಒಂದೇ ಆಗ್ತಾ ಇದೆ, ಆಗ ಸಾಧ್ಯವಾಗ್ತದೆ. ಅವ್ರು ಏನಾದರೂ ಹೇಳಿದರೆ ಕೇಳುವರೆಗೆ, ಸಾಧನೆ ಮಾಡುವವರೆಗೆ ಎಲ್ಲ ಒಂದೇ ಪ್ರಕಾರ ಉತ್ತರ ಸಿಗ್ತದೆ. ನೀವು ಅಂದ್ಕೊಂಡ ಪ್ರಕಾರ ಇವ್ರು ಯಾರೋ ಸಿದ್ಧರಿದ್ದಾರೆ, ಮಂತ್ರಸಿದ್ಧಿ ಆಗೈತೆ, ಅದೆಲ್ಲ ಏನಿಲ್ಲ. ಅವ್ರ ಹತ್ರ ಏನು ವಿಚಾರ ಇರೋದಿಲ್ಲ. ಅವ್ರು ಖಾಲಿ ಶೂನ್ಯವಾಗಿರ್ತಾರೆ. ಶೂನ್ಯವಾಗಿದ್ದ ಕಾರಣ ನಿಮಗೇನು ವಿಚಾರ ಅವರ ಎದುರುಗಡೆ ನೀವು ವಿಚಾರ ಮಾಡ್ತೀರ ಮನಸ್ಸಿನಲ್ಲಿ, ಓ ವಿಚಾರ ಅವರ ಎದುರುಗಡೆ ವ್ಯಾಪ್ತವಾಗ್ತದೆ. ವ್ಯಾಪ್ತವಾದಾಗ ಒಂದೊಂದು ಒಂದೊಂದೊಂದು ವಿಚಾರ ನಡೀತಾ ಇರ್ತದೆ. ಯಾವಾಗ ಯಾವ ವಿಚಾರನ ನಾವು ದೃಷ್ಟಿ ಮಾಡಿದ್ರೋ ಆ ವಿಚಾರ ನಮ್ಮ ಎದುರುಗಡೆ ಬರ್ತದೆ, ಅದೇ ವಿಚಾರ ನಡೀತದೆ. ಅವ್ರ ಅವಧೂತ ಗೀತದಲ್ಲಿ ಸಮನ್ವಯ ಇಲ್ಲ. ಅವಧೂತ ಗೀತದಲ್ಲಿ ಕೇವಲ ಬ್ರಹ್ಮನ ಚಿಂತೆ ಆಗಿದೆ. ಪ್ರಶ್ನೆ ಕೇಳುವನು ನೀನೇ, ಉತ್ತರ ಕೊಡುವನು ನೀನೇ. ಗುರುವಲ್ಲಿ ಯಾರು ವ್ಯಕ್ತಿಯಾಗಿರಲಿಲ್ಲ. ಅವಧೂತ ಗೀತೆಯಲ್ಲಿ ಹೇಳ್ತಾರೆ, ನೀನು ಆತ್ಮದಿಂದ ಗುರುವಾಗಿದ್ದಾನೆ. ಇದೇ ಪ್ರಕಾರ ಗೀತದಲ್ಲಿ ಸಮನ್ವಯ ಅರ್ಜುನನಿಗೆ ಉಪದೇಶ ಕೊಡ್ತಾ ಇದ್ದಾರೆ, ಜ್ಞಾನ ಉಪದೇಶ. ಇದೇ ಪ್ರಕಾರ ಅಷ್ಟಾವಕ್ರ ಗೀತದಲ್ಲಿ ಏನು ಸಮನ್ವಯ ಇಲ್ಲ. ಹೆಂಗೈತೆ ಹಾಗೆ, ಏನು ಅದರಲ್ಲಿ ಮಿಕ್ಸ್ ಇಲ್ಲ. ನೀನು ತಿಳಿದುಕೋ, ನಿನ್ನ ಇಷ್ಟ ತಿಳಿದುಕೋ, ಇಲ್ಲಾಂದರೆ ಏನು ಅವಶ್ಯಕತೆ ಇಲ್ಲ. ಯಾವಾಗ ತನಕ ನೀನು ತಿಳಿಯಲ್ಲ, ಇವತ್ತು ನೀನು ತಿಳ್ಕೊಳ್ಳೋದಿಲ್ಲ, ನಾಳೆಯನ್ನು ತಿಳ್ಕೊಳ್ತೀನಿ, ನಾಳೆ ಇಲ್ಲ, ಇಪ್ಪತ್ತು ವರ್ಷ ಎಲ್ಲ ಅಂದರೂ ನೀನು ಅರವತ್ತು ವರ್ಷದಲ್ಲಿ ತಿಳ್ಕೊಳ್ತೀನಿ. ತಿಳಿದುಕೊಳ್ಳೇಬೇಕು. ಆಗ ನಿನಗೆ ದುಃಖ ಏನು, ಸುಖ ಏನು, ಸತ್ಯ ಏನು, ಅಸತ್ಯ ಏನು, ನಾನು ಯಾರು, ಎಲ್ಲಿಂದ ಬಂದೆ ಏನು, ಆ ಅನುಭವ ನಿಮಗೆ ಅನುಭವ ಆಗ್ತದೆ.
ನಾವು ಓದೋದ್ರಿಂದ ಅನುಭವ ಯಾವುದು ಆಗೋದಿಲ್ಲ. ನಿಧಿ ಧ್ಯಾನ ಮಾಡಬೇಕು, ನಿಧಿ ಅಭ್ಯಾಸ ಮಾಡಬೇಕು. ಇದೇ ಪ್ರಕಾರ ನೀವು ಅಂಥವರ ಸದ್ಗುರುಗಳ ಸಾನ್ನಿಧ್ಯವನ್ನು ಹೋಗಬೇಕು. ಸದ್ಗುರುಗಳ ಸಾನ್ನಿಧ್ಯದಲ್ಲಿ ಹೋಗ್ಬೇಕಂದ್ರೆ ನಾವು ತೀರ್ಥಯಾತ್ರೆ ಮಾಡಿ ಹುಡುಕ್ಬೇಕು, ಎಲ್ಲಿದ್ದಾರೆ ಅವರು? ಹುಡುಕುವ ಅವಶ್ಯಕತೆ ಇಲ್ಲ. ನೀವು ಎಲ್ಲಿ ಮನೆಯಲ್ಲಿದ್ದೀರೋ, ಎಲ್ಲಿ ಮಂದಿರದಲ್ಲಿದ್ದೀರೋ, ಯಾವ ಕೆಲಸ ಮಾಡ್ತಾ ಇದ್ದೀರೋ, ಅದೇ ಕೆಲಸದಲ್ಲಿ ನೀವು ದೃಢರಾಗಿ ಏನೆಲ್ಲ ಬೇರೆ ಕಡೆ ಗಮನ ಕೊಡ್ತಾ ಇದ್ದೀರಾ, ಬೇರೆ ಕಡೆ ವಿಚಾರ ಮಾಡ್ತಾ ಇದ್ದೀರಾ, ಓ ವಿಚಾರವನ್ನು ಶಾಂತಿಯಿಂದ ಒಳಗಡೆ ತಗೊಂಬರ್ಬೇಕು. ಏನೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ಅದನ್ನು ಸ್ಥಾಯಿ ಮಾಡಬೇಕು. ಸ್ಥಾಯಿ ಮಾಡುವ ಮುಖಾಂತರ ನಿಮ್ಮ ಮನೋ ಚಂಚಲತೆ ನಷ್ಟವಾಗಿ ನೀವು ತನ್ನ ಸ್ವಸ್ವರೂಪದಲ್ಲಿ ನಿಲ್ಲುವಕ್ಕೆ ಅವಕಾಶ ಆಗ್ತದೆ. ಯಾವಾಗ ತನಕ ತನ್ನ ಸ್ವಸ್ವರೂಪವನ್ನು ತಿಳಿದುಕೊಳ್ಳೋದಕ್ಕೆ ನೀನು ಯತ್ನ ಮಾಡೋದಿಲ್ಲ, ಪ್ರಯಾಸ ಮಾಡೋದಿಲ್ಲ, ಆವಾಗ ತನಕ ನೀನು ನಿನಗೆ ಯಾವ ರೀತಿ ಅರ್ಥ ಮಾಡಿಕೊಳ್ಳೋದು? ಯಾರಾದರೂ ಹೇಳಿಬಿಟ್ರು, ರಮಣ ಮಹರ್ಷಿಯವರು ಹೇಳಿದರು, ನೀನು ಈ ಪ್ರಕಾರ ಮಾಡು ಆತ್ಮಜ್ಞಾನ ಪ್ರಾಪ್ತ ಆಗ್ತದೆ ಅವರು ಹೇಳಿದರೆ ನಿನಗೆ ಓದಿದರೆ ಅನುಭವ ಆಗೋದಿಲ್ಲ. ನೀನು ಅದಕ್ಕೆ ಯೋಗ್ಯ ಅಧಿಕಾರಿ ಆಗಬೇಕು. ಅಧಿಕಾರಿ ಏನು? ನಾನು ಈಶ್ವರನೇ ದರ್ಶನ ಮಾಡಬೇಕು, ನನ್ನ ಒಳಗಡೆ ಇರುವ ಅಜ್ಞಾನವನ್ನು ನಷ್ಟ ಮಾಡಬೇನ ನಷ್ಟ ಮಾಡಿದ ನಂತರ, ನನ್ನ ಒಳಗಡೆ ಇರುವ ಅಹಂಕಾರವನ್ನು ನಷ್ಟ ಮಾಡಿದ ನಂತರ ನನಗೆ ಅನುಭವ ಆಗುವ ಆಗುತ್ತದೆ. ಯಾವಾಗಲೂ ತನ್ನಷ್ಟಕ್ಕೆ ತಾನೇ ಸ್ವತಃ ಏಕಾಂತನಲ್ಲಿ ಕುಳಿತು ಚಿಂತನೆ ಮಾಡಬೇಕು, ಮಂಥನ ಮಾಡಬೇಕು. ಯಾವ ರೀತಿ ಹಾಲಿನಲ್ಲಿ ಹಾಲು, ಯಾವ ರೀತಿ ಎಣ್ಣೆಯಲ್ಲಿ ಎಣ್ಣೆ, ಯಾವ ರೀತಿ ನೀರಿನಲ್ಲಿ ನೀರು ಬೆರೆದು ಹೋಗ್ತದೋ, ಇದೇ ಪ್ರಕಾರ ಇದೇ ಪ್ರಕಾರ ನೀವು ಇದೇ ಪ್ರಕಾರ ನೀವು ಅವರು ಯಾರು ಆತ್ಮಸಾಕ್ಷಾತ್ಕಾರ ಪುರುಷರು ಇದ್ದಾರಲ್ವಾ, ಅವರ ಬಳಿ ಹೋಗಬೇಕು. ಹೋಗಿದಾಗ ಅವರ ಸಾನ್ನಿಧ್ಯದಲ್ಲಿ ನೀವು ಕುಳಿತುಕೊಂಡಾಗ ಈ ಅನುಭವ ನಿಮ್ಗೆ ಆಗ್ತದೆ. ಕೇಳಿದರೆ ಆಗೋದಿಲ್ಲ, ಶಾಂತಿಯಿಂದ ಕುಳಿತುಕೊಳ್ಬೇಕಲ್ಲಿ, ಶಾಂತಿಯಿಂದ ಪ್ರತೀಕ್ಷೆ ಮಾಡಬೇಕು.
ಆತ್ಮಸಾಕ್ಷಾತ್ಕಾರ ಘಟನೆ ಇದೆ, ಹೇಳೋಕ್ಕಾಗೋದಿಲ್ಲ. ಅವ್ರು ಹೇಳಿದ್ರು ನೀವು ಅರ್ಥ ಮಾಡೋಕ್ಕಾಗೋದಿಲ್ಲ, ಅರ್ಥ ಮಾಡ್ಕೊಳಕ್ಕಾಗೋದಿಲ್ಲ. ಎಲ್ಲಿ ಬರೆದಿದ್ರು ಓದಿದ್ರು ನಿಮಗೆ ಅನುಭವ, ಇದಕ್ಕೆ ಅನುಭವ ಬೇಕು. ಇದಕ್ಕೆ ಅನುಭವ ಬೇಕಂದರೆ ನೀನು ಯೋಗ್ಯ ಯೋಗ್ಯನಾದ ಶಿಷ್ಯನಾಗಬೇಕು, ನೀನು ಯೋಗ್ಯನ ಶಿಷ್ಯನಾಗಬೇಕು. ನಿನ್ನ ಏನು ಆಸೆ ಅಭಿಲಾಷೆ ಐತಲ್ವ, ಅದು ನಿನ್ನೊಳಗಡೆ ಜಾಗಬೇಕು. ಆವಾಗ ನೀನು ಅರ್ಥ ಮಾಡ್ಕೊಳ್ತೀಯ, ಅರ್ಥ ಮಾಡ್ಕೊಂಡು ನೀನು ಶಿಷ್ಯನಾಗ್ತೀಯ, ನೀನು ಶಿಷ್ಯನಾಗ್ತೀಯ. ಓಂ ಶ್ರೀ ಪರಮಾತ್ಮನೇ ನಮಃ.